Hi, ಶಬರಿಮಲೆಯಲ್ಲಿರುವ ನಿಮಗೆ ಕಂಡು ಕೇಳರಿಯದ ಹದಿನೆಂಟು ರಹಸ್ಯ ವಿಷಯಗಳಿವೆ. ಆ ಹದಿನೆಂಟು ರಹಸ್ಯ ವಿಷಯಗಳೆಂದರೆ ಅದು ಅಯ್ಯಪ್ಪ ಸ್ವಾಮಿ ಮೆಟ್ಟಿಲುಗಳ ಬಗ್ಗೆ ಅಲ್ಲ. ಹೌದು, ಹದಿನೆಂಟು ರಹಸ್ಯಗಳಲ್ಲಿ ಈ ಅಯ್ಯಪ್ಪ ಸ್ವಾಮಿ ಮೆಟ್ಟಿಲುಗಳು ಒಂದು ಭಾಗ ಅಷ್ಟೇ. ಅದನ್ನು ಬಿಟ್ಟು ಇನ್ನೂ ಹದಿನೇಳು ನಿಗೂಢ ರಹಸ್ಯ ವಿಷಯಗಳಿವೆ. ಅದರಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು ಕಪ್ಪು ಬಟ್ಟೆಯನ್ನೇ ಧರಿಸುವುದು ಏಕೆ, ಹಾಗೆ ಮಕರ ಸಂಕ್ರಾಂತಿ ದಿವಸ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಕಾಣಿಸುವುದು, ಆದರೆ ಅದು ನಿಜಾನ ಅಥವಾ ಅದು ಮಾನವ ನಿರ್ಮಿತ ಜ್ಯೋತಿಯ? ಮತ್ತೆ ಈ ವಿಷಯ ನಿಮಗೆ ಗೊತ್ತಾ ಫ್ರೆಂಡ್ಸ್, ಅಯ್ಯಪ್ಪನಿಗಾಗಿ ಆಕೆ ಒಬ್ಬಳು ಈಗಲೂ ಕಾಯ್ತಾ ಇದ್ದಾಳೆ. ಹಾಗಾದರೆ ಅಯ್ಯಪ್ಪನಿಗಾಗಿ ಕಾಯುವ ಆಕೆ ಯಾರು? ಇವೆಲ್ಲ ಆಸಕ್ತಿಕರ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ರಹಸ್ಯ ಒಂದು, ಹದಿನೆಂಟು ಪಡಿ ಮೆಟ್ಟಿಲಿನ ರಹಸ್ಯ. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿರುವ ಈ ಮೆಟ್ಟಿಲುಗಳಲ್ಲಿ ಹದಿನೆಂಟು ಮೆಟ್ಟಿಲುಗಳು ಪರಿಪೂರ್ಣತೆ ಸಾರಿದ ಜ್ಞಾನಕ್ಕೆ ಸಂಕೇತ. ಆ ಜ್ಞಾನದ ಸಾಧನೆಯೇ ಈ ಹದಿನೆಂಟು ಪಡಿ ಮೆಟ್ಟಿಲು ಹತ್ತುವುದು. ಈ ಪಡಿ ಮೆಟ್ಟಿಲುಗಳು ಐದು ಪಂಚಲೋಹದ ಲೇಪದಿಂದ ಮಾಡಲಾಗಿದೆ. ಇನ್ನು ಈ ಹದಿನೆಂಟು ಮೆಟ್ಟಿಲುಗಳನ್ನು ಪರಶುರಾಮ ನಿರ್ಮಿಸಿದ್ದಾನೆ ಎಂದು ಹೇಳಲಾಗುತ್ತೆ. ಈ ಒಂದೊಂದು ಮೆಟ್ಟಿಲುಗಳು ಅದರದ್ದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಮೊದಲ ಎಂಟು ಮೆಟ್ಟಿಲುಗಳು ಅರಿಷಡ್ ವರ್ಗಗಳು, ರಾಗದ್ವೇಷಗಳು, ಕಾಮ, ಕ್ರೋಮ, ಮದ ಮಾತ್ಸರ್ಯ, ಜಂಬ, ಅಹಂಕಾರವನ್ನು ಸೂಚಿಸುತ್ತದೆ. ನಂತರದ ಐದು ಮೆಟ್ಟಿಲುಗಳು ಐದು ಪಂಚೇಂದ್ರಿಯಗಳಾದ ಕಣ್ಣು, ಮೂಗು, ಚರ್ಮ, ಕಿವಿ, ನಾಲಿಗೆಯನ್ನು ಸೂಚಿಸುತ್ತವೆ. ರಹಸ್ಯ ಎರಡು, ಹದಿನೆಂಟು ಮೆಟ್ಟಿಲು ಹದಿನೆಂಟು ಆಯುಧ. ಪುರಾಣಗಳ ಪ್ರಕಾರ ಈ ಹದಿನೆಂಟಕ್ಕೆ ಬಹಳ ಪ್ರಾಮುಖ್ಯತೆ ಕೊಡಲಾಗಿದೆ. ಸ್ವಾಮಿ ಅಯ್ಯಪ್ಪ ಹದಿನೆಂಟು ಆಯುಧಗಳಿಂದ ಕೆಟ್ಟದನ್ನೆಲ್ಲ ನಿರ್ಮೂಲನೆ ಮಾಡಿದ್ದಾನೆ. ಈ ಹದಿನೆಂಟು ಮೆಟ್ಟಿಲುಗಳು ಹದಿನೆಂಟು ಆಯುಧಗಳನ್ನು ಸೂಚಿಸುತ್ತವೆ. ರಹಸ್ಯ ಮೂರು, ಶಬರಿಮಲೆಯಲ್ಲಿ ತೆಂಗಿನ ಗಿಡ ನೆಡಲೇಬೇಕು. ಈ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತುವವರು ಶಬರಿಮಲೆಯಲ್ಲಿ ತೆಂಗಿನ ಗಿಡವನ್ನು ನೆಡಬೇಕು. ಆದರೆ ಎಲ್ಲರೂ ಅಲ್ಲ. ಹೌದು, ಅಯ್ಯಪ್ಪ ಸನ್ನಿಧಾನದ ಈ ಹದಿನೆಂಟು ಪಡಿ ಮೆಟ್ಟಿಲುಗಳನ್ನು ಹದಿನೆಂಟು ಸಲ ಯಾರು ಹತ್ತಿರುತ್ತಾರೋ ಅವರು ಮಾತ್ರ ಈ ಶಬರಿಮಲೆಯಲ್ಲಿ ತೆಂಗಿನ ಗಿಡವನ್ನು ನೆಡಬೇಕು. ರಹಸ್ಯ ನಾಲ್ಕು, ದೇಗುಲದಲ್ಲಿ ಮೊಳಗಿದವು ಹದಿನೆಂಟು ಮಂಗಳವಾದ್ಯ. ಮಣಿಕಂಠ ಶಬರಿಮಲೆಯಲ್ಲಿ ನೆಲೆಸಿದ್ದಾನೆ. ಲಕ್ಷ ಕೋಟ್ಯಾಂತರ ಭಕ್ತರು ಇಲ್ಲಿಗೆ ಬಂದು ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆಯುತ್ತಾರೆ. ಆದರೆ ಇದಕ್ಕೂ ಮುಂಚೆ ಅಂದರೆ ಅಯ್ಯಪ್ಪ ಸ್ವಾಮಿ ನೆಲವೂರಿದ ಸಂದರ್ಭದಲ್ಲಿ ಇಲ್ಲಿ ಹದಿನೆಂಟು ವಾದ್ಯಗಳು ಮೊಳಗಿದಂತೆ.
ಅದು ಕೂಡ ಯಾರ ಸಹಾಯವಿಲ್ಲದೆ. ರಹಸ್ಯ ಐದು, ಭಗವದ್ಗೀತೆ ಮಹಾಭಾರತದಲ್ಲಿ ಹದಿನೆಂಟು ಅಧ್ಯಾಯ. ಭಗವದ್ಗೀತೆ ಮಹಾಭಾರತದ ಚತುರ್ವೇದದಲ್ಲಿ ಹದಿನೆಂಟು ಅಧ್ಯಾಯಗಳಿವೆ. ಹದಿನೆಂಟು ಪುರಾಣಗಳು, ಉಪಪುರಾಣಗಳು ಇವೆ. ಅದಲ್ಲದೆ ಮಹಾಭಾರತದ ಯುದ್ಧ ಮತ್ತೆ ರಾವಣನ ಸಂಹಾರ ಹದಿನೆಂಟು ದಿನಗಳ ಕಾಲ ನಡೆಯಿತು ಎಂದು ಹೇಳಲಾಗುತ್ತೆ. ಅದರಂತೆ ಶಬರಿಮಲೆಯಲ್ಲೂ ಕೂಡ ಹದಿನೆಂಟು ಮೆಟ್ಟಿಲುಗಳು ಇವೆ. ರಹಸ್ಯ ಆರು, ಅಯ್ಯಪ್ಪ ಸನ್ನಿಧಿಯಲ್ಲಿ ಹದಿನಾರು ಬೆಟ್ಟಗಳು. ಶಬರಿಮಲೆಯಲ್ಲಿ ಅಯ್ಯಪ್ಪ ನೆಲೆಸಿದ್ದಾನೆ. ಈಗ ಅಲ್ಲಿ ಹದಿನಾರು ಬೆಟ್ಟಗಳು ಇವೆ. ಹೌದು, ಅವು ಪೊನ್ನಮ್ಮನ ಮೇಲು, ಗೌಡಮಲ, ನಾಗಮಲ, ಸುಂದರಮಲ, ಚಿಟ್ಟಮಲ, ಕಲ್ಕಿಮಲ, ತಂಗಮಲ, ಮ್ಯಾಡಮ್ಲ, ಶ್ರೀಪಾದಮಲ, ದೇವರಮಲ, ತರಪ್ಪಲ್ಲಮಲ, ನೀಲಕಲ್ಲ ತರಪ್ಪನಮಲ, ಕರಿಮಲ, ಪುದಸೇರ್ಮಲ, ಕರಕೆಟ್ಟಮಲ, ನೀಲಮಲ, ಪೆಂಚಪ್ಪನಮಲ, ಶಬರಿಮಲ ಸೇರಿ ಒಟ್ಟು ಹದಿನಾರು ಬೆಟ್ಟಗಳ ನಡುವೆ ಸ್ವಾಮಿ ಅಯ್ಯಪ್ಪ ವಿರಾಜಮಾನನಾಗಿ ನೆಲೆಸಿದ್ದಾನೆ. ರಹಸ್ಯ ಏಳು, ಆಕೆ ಅಯ್ಯಪ್ಪನನ್ನು ವಿವಾಹವಾಗಲು ಕಾದು ಕುಳಿತಿದ್ದಾಳೆ. ಹೌದು ಫ್ರೆಂಡ್ಸ್, ಹರಿಹರ ಪುತ್ರನಾದ ಅಯ್ಯಪ್ಪ ಬ್ರಹ್ಮಚಾರಿ. ಆದರೆ ಮಣಿಕಂಠನಿಗಾಗಿ ಆಕೆಯೊಬ್ಬಳು ಕಾದು ಕುಳಿತಿದ್ದಾಳೆ. ಆಕೆಯ ಬಗ್ಗೆ ನಿಮಗೂ ಗೊತ್ತೇ ಇದೆ. ಆಕೆ ಬೇರೆ ಯಾರೂ ಅಲ್ಲ, ಆಕೆ ಶಬರಿಮಲೆಯಲ್ಲಿ ನೆಲೆಸಿರುವ ಮಾಳಿಗೆ ಪುರತ್ತಮ್ಮ. ಅಯ್ಯಪ್ಪ ಸನ್ನಿಧಾನದ ಬಳಿ ಮಾಳಿಗೆ ಪುರತ್ತಮ್ಮನ ದೇವಸ್ಥಾನವಿದೆ. ಇನ್ನು ಈಕೆ ಬೇರೆ ಯಾರೂ ಅಲ್ಲ, ಮಹಿಷಾಸುರನ ತಂಗಿ ಮಹಿಷಿ. ಹೌದು, ಮಣಿಕಂಠ ಮಹಿಷಿಯನ್ನು ಸಂಹಾರ ಮಾಡಿದ ನಂತರ ಆಕೆಯ ದೇಹದಿಂದ ಓರ್ವ ಶಾಪಗ್ರಸ್ತೆ ಗಂಧರ್ವ ಕನ್ಯೆ ಹೊರಬರುತ್ತಾಳೆ. ಆಗ ಮಣಿಕಂಠ ಒಂದು ವರವನ್ನು ಕೊಡುತ್ತಾನೆ. ಯಾವಾಗ ನನ್ನ ಸನ್ನಿಧಾನಕ್ಕೆ ಕನ್ಯಾಸ್ವಾಮಿಗಳು ಬರುವುದನ್ನು ನಿಲ್ಲಿಸುತ್ತಾರೋ ಆವಾಗ ಮಾತ್ರ ನಿನ್ನನ್ನು ಒಲಿಸಿಕೊಳ್ಳುತ್ತೇನೆ ಹೀಗಂತ ಅಯ್ಯಪ್ಪ ಸ್ವಾಮಿ ಮಹಿಷಿಗೆ ಹೇಳುತ್ತಾರೆ. ಅಂದಿನಿಂದ ಇಂದಿನವರೆಗೂ ಶಬರಿಮಲೆಗೆ ಬರುವ ಭಕ್ತರನ್ನು ಮಾಳಿಗೆಪುರತ್ತಮ್ಮ ಪೂಜಿಸುತ್ತಾಳೆ. ರಹಸ್ಯ ಎಂಟು, ಕನ್ಯಾಸ್ವಾಮಿಗಳು ಇಲ್ಲಿ ಅಂಬನ್ನು ಎರೆಯಬೇಕು. ಯಾರು ಮೊದಲು ಮಾಲೆಯನ್ನು ಧರಿಸಿ ಇಡುಮುಡಿಯನ್ನು ಹೊತ್ತು ಶಬರಿಮಲೆಗೆ ಬರ್ತಾರೋ ಅವರನ್ನು ಕನ್ಯಾಸ್ವಾಮಿಗಳು ಎಂದು ಕರೆಯುತ್ತಾರೆ. ಮೊದಲಿಗೆ ಶಬರಿಮಲೆಗೆ ಹೋಗುವ ಕನ್ಯಾಸ್ವಾಮಿಗಳು ಶರಂಗುತಿಯಲ್ಲಿ ಅಂಬನ್ನು ಎಸೆಯಬೇಕು. ರಹಸ್ಯ ಒಂಬತ್ತು, ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ ಕನ್ಯಾಸ್ವಾಮಿಗಳು. ಹೌದು ಫ್ರೆಂಡ್ಸ್, ಶಬರಿಮಲೆಗೆ ಬರುವ ಭಕ್ತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ದುಪ್ಪಟ್ಟಾಗ್ತಾ ಇದೆ. ಅದರಲ್ಲೂ ಸರಮಾಲೆ ಹಾಕಿ ಇಡುಮುಡಿಯನ್ನು ಹೊತ್ತ ಬರುವ ಕನ್ಯಾಸ್ವಾಮಿಗಳು ಅಯ್ಯಪ್ಪ ಸ್ವಾಮಿ ದೇಗುಲಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲೇ ಬರುತ್ತಿದ್ದಾರೆ. ರಹಸ್ಯ ಹತ್ತು, ಆಭರಣ ಪೆಟ್ಟಿಗೆ ಮೆರವಣಿಗೆ ವೇಳೆ ಗರುಡ ಪ್ರತ್ಯಕ್ಷ. ಮಕರ ಸಂಕ್ರಾಂತಿ ದಿನ ಈ ಗರುಡ ಪ್ರತಿ ವರ್ಷ ಕಾಣಿಸುತ್ತೆ. ಹೌದು, ಪಂದಲ ಮನೆತನದಿಂದ ಶಬರಿಮಲೆ ಅಯ್ಯಪ್ಪ ಸನ್ನಿಧಾನಕ್ಕೆ ಆಭರಣಗಳ ಪೆಟ್ಟಿಗೆಯನ್ನ ಮೆರವಣಿಗೆ ಮೂಲಕ ತರಲಾಗುತ್ತೆ. ಗುದೋಳಿ ವೇಳೆಗೆ ಗರುಡ ಅದೇ ಪ್ರದೇಶದಲ್ಲಿ ಅದೇ ಸಮಯದಲ್ಲಿ ಕಾಣಿಸುತ್ತೆ. ರಹಸ್ಯ ಹನ್ನೊಂದು, ಗರುಡ ರೂಪದಲ್ಲಿ ಇಂದಿಗೂ ಪ್ರತ್ಯಕ್ಷನಾಗುತ್ತಿದ್ದಾನೆ ಮಣಿಕಂಠ.
ಇಲ್ಲಿ ಪ್ರತಿ ವರ್ಷ ಕಾಣಿಸುತ್ತಿದ್ದ ಗರುಡನೇ ಈ ಅಯ್ಯಪ್ಪ ಸ್ವಾಮಿ ಎನ್ನುತ್ತಿದ್ದಾರೆ ಹಲವರು. ಹೌದು, ಆಭರಣಗಳ ಮೆರವಣಿಗೆ ವೇಳೆ ಅದರ ಜೊತೆ ಜೊತೆಯಲ್ಲೇ ಗರುಡ ರೂಪದಲ್ಲಿ ಈ ಅಯ್ಯಪ್ಪ ಸ್ವಾಮಿ ಪ್ರತ್ಯಕ್ಷನಾಗ್ತಾನೆ. ಈ ಗರುಡ ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿಯೇ ಎಂದು ಭಕ್ತರು ನಂಬುತ್ತಾರೆ. ರಹಸ್ಯ ಹನ್ನೆರಡು, ಆಭರಣಗಳ ಕಾವಲಿಗಾಗಿ ಗರುಡನ ಮೇಲೆ ಮಹಾವಿಷ್ಣು. ಇದು ನಿಮಗೆಲ್ಲ ಗೊತ್ತೇ ಇದೆ. ಅಯ್ಯಪ್ಪ ಹರಿಹರ ಪುತ್ರ. ಹೀಗಾಗಿ ಕೆಲವರು ಹೇಳುವ ಪ್ರಕಾರ ಮಕರ ಸಂಕ್ರಾಂತಿಯ ಸಮಯದಲ್ಲಿ, ಅಂದರೆ ಅಯ್ಯಪ್ಪ ಸ್ವಾಮಿಯ ಆಭರಣಗಳ ಮೆರವಣಿಗೆ ವೇಳೆ ಅವುಗಳ ರಕ್ಷಣೆಗೆ ಸಾಕ್ಷಾತ್ ವಿಷ್ಣುನೇ ತನ್ನ ವಾಹನ ಗರುಡ ಮೇಲೆ ಸವಾರಿ ಮಾಡಿಕೊಂಡು ಬರುತ್ತಾನೆ ಎಂದು ನಂಬಿಕೆ ಇದೆ. ರಹಸ್ಯ ಹದಿಮೂರು, ಮಕರ ಜ್ಯೋತಿ ರಹಸ್ಯ. ಮಕರ ಸಂಕ್ರಾಂತಿ ದಿನ ಸೂರ್ಯ ಮುಳುಗುತ್ತಾ ಇದ್ದಂತೆ ಇಡೀ ದೇಶವೇ ಶಬರಿಮಲೆಯ ಕಡೆ ತಿರುಗಿ ನೋಡುತ್ತದೆ. ಅದರಲ್ಲೂ ಅಯ್ಯಪ್ಪ ಸ್ವಾಮಿ ಭಕ್ತರು ಒಂದು ದಿವ್ಯ ಜ್ಯೋತಿ ದರ್ಶನಕ್ಕಾಗಿ ಕಾಯ್ತಾ ಇರ್ತಾರೆ. ಅವರು ಕಾಯ್ತಾ ಇದ್ದಾಗಲೇ ಅಲ್ಲಿ ಮಕರ ಜ್ಯೋತಿ ಕಾಣಿಸುತ್ತೆ. ಇದು ಅಯ್ಯಪ್ಪನ ಲೀಲೆ ಎಂದೇ ಇಂದಿಗೂ ಜನ ಭಾವಿಸಿದ್ದಾರೆ. ಇದು ಅಯ್ಯಪ್ಪನ ಲೀಲೆ ಎಂದೇ ಇಂದಿಗೂ ಜನ ಭಾವಿಸಿದ್ದಾರೆ. ಆದರೆ ಕಾಲ ಕಳೆದಂತೆ ಮಕರ ಜ್ಯೋತಿಯ ಹಿಂದಿನ ಅಸಲಿ ಸತ್ಯ ತಿಳಿದು ಬಂದಿದೆ. ಹೌದು, ಇದು ಮಾನವ ನಿರ್ಮಿತ ಬೆಳಕು ಅಂತ. ಇನ್ನು ಇದನ್ನ ದೇವಸ್ಥಾನದ ಆಡಳಿತ ಮಂಡಳಿಯೇ ಒಪ್ಪಿಕೊಂಡಿದೆ. ರಹಸ್ಯ ಹದಿನಾಲ್ಕು, ಪಂಪಾ ನದಿಯಲ್ಲಿ ಮಿಂದೇಳಬೇಕು. ಶಬರಿಮಲೆಯಲ್ಲಿ ಅಯ್ಯಪ್ಪನ ದರ್ಶನಕ್ಕೂ ಮುನ್ನ ಪಂಪಾ ನದಿಯಲ್ಲಿ ಮುಳುಗಿ ಏಳಬೇಕು. ಪಂಪಾ ನದಿಯಲ್ಲಿ ಮುಳುಗಿ ಏಳುವುದರಿಂದ ಆ ಮನುಷ್ಯ ಮಾಡಿದ ಪಾಪವೆಲ್ಲ ಪರಿಹಾರವಾಗುತ್ತೆ. ಹಾಗೆ ಅವನಲ್ಲಿರುವ ಸಕಲ ರೋಗ ರುಜಿನಗಳಿಂದ ಪಾರಾಗುತ್ತಾನೆ. ರಹಸ್ಯ ಹದಿನೈದು, ಅಯ್ಯಪ್ಪನ ಮಾಲಾಧಾರಿಗಳು ಕಪ್ಪು ಬಟ್ಟೆಯನ್ನೇ ಧರಿಸುವುದು ಏಕೆ? ಇನ್ನು ಅಯ್ಯಪ್ಪನ ಮಾಲೆಯನ್ನು ಹಾಕುವವರು ಕಪ್ಪು ಬಟ್ಟೆಯನ್ನು ಧರಿಸುತ್ತಾರೆ. ಅದು ಯಾಕೆ ಅನ್ನೋದಕ್ಕೆ ಉತ್ತರ ಇದೆ. ಅದು ಯಾಕೆ ಅಂದರೆ ನಮ್ಮೊಳಗಿನ ಅಂಧಕಾರದ ಇನ್ನೊಂದು ಮುಖವನ್ನು ಹೊರಹಾಕುವುದು. ಇದಕ್ಕಾಗಿಯೇ ಅಯ್ಯಪ್ಪನ ಭಕ್ತರು ಕಪ್ಪು ಬಟ್ಟೆಯನ್ನೇ ಧರಿಸುತ್ತಾರೆ. ರಹಸ್ಯ ಹದಿನಾರು, ಅಯ್ಯಪ್ಪನ ತತ್ವಮಸಿ ರಹಸ್ಯ. ಪರಶುರಾಮ ಈ ಹದಿನೆಂಟು ಮೆಟ್ಟಿಲುಗಳನ್ನು ನಿರ್ಮಿಸಿದ್ದಾನೆ. ಅದರಂತೆಯೇ ತತ್ವಮಸಿ ಎಂದರೆ ತತ್ ಎಂದರೆ ಬ್ರಹ್ಮ, ತ್ವಂ ಎಂದರೆ ಜೀವ. ಜೀವನದಲ್ಲಿ ಬ್ರಹ್ಮನೂ ಒಂದೇ, ಜೀವವೂ ಒಂದೇ ಎಂಬ ಅರ್ಥವನ್ನು ಕೊಡುತ್ತೆ. ರಹಸ್ಯ ಹದಿನೇಳು, ನಲವತ್ತೊಂದು ದಿನಗಳ ಕಠಿಣ ವ್ರತ. ನಿಜ, ಅಯ್ಯಪ್ಪನ ಮಾಲೆ ಧರಿಸುವ ಭಕ್ತರು ನಲವತ್ತೊಂದು ದಿನಗಳ ಕಾಲ ಕಠಿಣ ವ್ರತವನ್ನು ಮಾಡಬೇಕು. ಗುರುಸ್ವಾಮಿಯಾದವರಿಂದ ವ್ರತದೀಕ್ಷೆಯನ್ನು ಪಡೆದು ಶಿವ ಮತ್ತು ವಿಷ್ಣುವಿನ ಸಂಕೇತವಾಗಿ ಕೊರಳಲ್ಲಿ ರುದ್ರಾಕ್ಷಿ ಅಥವಾ ತುಳಸಿ ಮಾಲೆಯನ್ನು ಧರಿಸಬೇಕು. ನಲವತ್ತೊಂದು ದಿನಗಳ ಕಾಲ ಬೆಳಗ್ಗೆ ಮತ್ತು ಸಾಯಂಕಾಲ ಸ್ನಾನ ಮಾಡಿ ಅಯ್ಯಪ್ಪನಿಗೆ ಪ್ರಾಂತ್ಯ ಸಂಧ್ಯಾ ಮತ್ತು ಸಾಯಂ ಸಂಧ್ಯಾ ಸಮಯದಲ್ಲಿ ಪೂಜೆ ಮತ್ತು ನೈವೇದ್ಯವನ್ನು ಅರ್ಪಿಸಬೇಕು. ರಹಸ್ಯ ಹದಿನೆಂಟು, ಮಹಿಳೆಯರಿಗೆ ನೋ ಎಂಟ್ರಿ. ಅಯ್ಯಪ್ಪ ಸ್ವಾಮಿ ದೇಗುಲದೊಳಗೆ ಮಹಿಳೆಯರಿಗೆ ಪ್ರವೇಶ ಇಲ್ಲ. ಇದು ಸಾವಿರದ ಎಂಟುನೂರು ವರ್ಷಗಳಿಂದಲೂ ನಡೆದುಕೊಂಡು ಬಂದಿದೆ. ಆದರೆ ಯಾರ ನೆರಳು ಮಣಿಕಂಠನ ಮೇಲೆ ಬೀಳಬಾರದು ಅಂತ ಇತ್ತು.
ಅದು ಈಗ ಮುರಿದು ಬಿದ್ದಿದೆ. ಇದೀಗ ಮಹಿಳೆಯರು ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿಯೇ ಬಿಟ್ಟಿದ್ದಾರೆ. ಹೌದು, ಸಾವಿರದ ಎಂಟುನೂರು ವರ್ಷಗಳ ನಂಬಿಕೆ. ಹೌದು ಹೌದು ಸಾವಿರದ ಎಂಟುನೂರು ವರ್ಷಗಳ ನಂಬಿಕೆಗೆ ಹಾನಿ ಉಂಟು ಮಾಡಿದೆ. ಇದು ಫ್ರೆಂಡ್ಸ್ ಅಯ್ಯಪ್ಪ ಸ್ವಾಮಿಯ ಹದಿನೆಂಟು ರಹಸ್ಯ ವಿಷಯಗಳು. ನೀವು ಅಯ್ಯಪ್ಪ ಸ್ವಾಮಿಯ ಭಕ್ತರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.